ಯಾವುದೇ ಒಂದು ಪಕ್ಷದ ಕಾರ್ಯಕರ್ತ ಎಂದು ಹೇಳಬೇಕಾದರೆ ಅವರಲ್ಲಿ ಕೆಲವು ಮೂಲಭೂತವಾದ ಲಕ್ಷಣಗಳು ಇರಬೇಕು. ಅಂತಹ ಲಕ್ಷಣಗಳನ್ನು ಹೊಂದಿರುವವರನ್ನು ಆ ಪಕ್ಷದ ನಿಜವಾದ ನಿಷ್ಠಾವಂತ ಕಾರ್ಯಕರ್ತರು ಎನ್ನುತ್ತಾರೆ. ಕಾರ್ಯಕರ್ತರು ಎಂದರೆ ಅದೊಂದು ಶಿಸ್ತುಬದ್ಧವಾಗಿರುವಂತಹ ಒಂದು ಸಂಘಟನೆಯಾಗಿರಬೇಕು. ಮೂಲತಃ 18 ವರ್ಷಕ್ಕಿಂತ ಹೆಚ್ಚಿಗೆ ವಯಸ್ಸಾಗಿರಬೇಕು. ಚಿಕ್ಕ ಮಕ್ಕಳನ್ನೆಲ್ಲ ಪ್ರಚಾರಕ್ಕಾಗಿ ಬಳಸಿಕೊಳ್ಳಬಾರದು. ಕಾರ್ಯಕರ್ತರೆಂದರೆ ಕನಿಷ್ಠ 18 ವಯಸ್ಸು ದಾಟಿರಬೇಕು. ಅವರು ಸ್ವ ಇಚ್ಛೆಯಿಂದ ಪಕ್ಷಕ್ಕೆ ಸೇರ್ಪಡೆಯಾಗಿರಬೇಕು. ಯಾವುದೇ ಕಾರಣಕ್ಕೆ ಅವರನ್ನು ಒತ್ತಾಯ ಮಾಡಿ, ಬಲವಂತ ಮಾಡಿ, ಅವರನ್ನು ಪ್ರಭಾವಿಸಿ ಪಕ್ಷಕ್ಕೆ ಕರೆತರಬಾರದು. ಕಾರ್ಯಕರ್ತರಾಗಿ ದುಡಿಯಲು ಒತ್ತಾಯ ಮಾಡಬಾರದು. ಅವರೇ ಸ್ವಯಂ ಇಚ್ಛೆಯಿಂದ ಕಾರ್ಯಕರ್ತರಾಗಬೇಕು ಎಂದು ಪಕ್ಷವನ್ನು ಸೇರ್ಪಡೆಗೊಂಡಿರಬೇಕು. ಅವರು ಬಯಸಿದ ಪಕ್ಷಕ್ಕೆ ಅವರು ಸದಸ್ಯತ್ವವನ್ನು ಹೊಂದಿರಬೇಕು. ಇದರಿಂದ ಹೆಚ್ಚು ನಿಷ್ಠೆಯಿಂದ ದುಡಿಯಲು ಸಾಧ್ಯವಾಗುತ್ತದೆ ಮತ್ತು ಹೆಚ್ಚು ಪ್ರಾಮಾಣಿಕವಾಗಿ ಇರಲು ಸಾಧ್ಯವಾಗುತ್ತದೆ. ಪಕ್ಷ ಅಧಿಕಾರಕ್ಕೆ ಬರಲಿ, ಬರದೇ ಇರಲಿ, ಅವರು ಪಕ್ಷಕ್ಕೆ ನಿಷ್ಠರಾಗಿರಬೇಕು. ಕೆಲವೊಂದು ಕಾರ್ಯಕರ್ತರು ಯಾವ ಪಕ್ಷ ಅಧಿಕಾರಕ್ಕೆ ಬಂದಿದೆಯೋ ಅಂತಹ ಪಕ್ಷಗಳ ಹಿಂದಕ್ಕೆ ಹೋಗುತ್ತಾರೆ. ಆದರೆ ಒಂದು ಪಕ್ಷದ ಕಾರ್ಯಕರ್ತರಾದ ಮೇಲೆ ಸತತವಾಗಿ ಅದೇ ಪಕ್ಷದಲ್ಲಿ ಕಾರ್ಯಕರ್ತರಾಗಿರಬೇಕು. ಆ ಪಕ್ಷ ಅಧಿಕಾರಕ್ಕೆ ಬರದಿದ್ದರೂ ಕೂಡ ಪಕ್ಷವನ್ನು ಬಿಟ್ಟು ಹೋಗಬಾರದು. ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋದಲ್ಲಿ ಅಂತಹ ಕಾರ್ಯಕರ್ತರಿಗೆ ಹೆಚ್ಚು ಬೆಲೆ ಇರುವುದಿಲ್ಲ. ಜನರು ಕೂಡ ಅವರ ಮೇಲೆ ವಿಶ್ವಾಸ ಇಡುವುದಿಲ್ಲ. ಹಾಗಾಗಿ ಜನರ ನಂಬಿಕೆ, ಪ್ರೀತಿ, ಭರವಸೆಯಿಂದ ಕೆಲಸ ಮಾಡಬೇಕಾದರೆ ಅವರು ಒಂದೇ ಪಕ್ಷಕ್ಕೆ ನಿಷ್ಠೆಯಿಂದ ಇರಬೇಕು. ಕಾರ್ಯಕರ್ತರು ಸಾಧ್ಯವಾದಷ್ಟು ಪ್ರಾಮಾಣಿಕವಾಗಿರಬೇಕು. ಯಾವುದೇ ಲಾಭದ ಆಸೆಯಿಂದ ಕಾರ್ಯಕರ್ತರಾಗಿ ಕೆಲಸಕ್ಕೆ ಬರಬಾರದು. ಕಾರ್ಯಕರ್ತರೆಂದ ಮೇಲೆ ಅಲ್ಲಿ ಲಾಭವನ್ನು ಬಯಸಬಾರದು. ಪಕ್ಷವು ಕೊಡುವ ಸಂಬಳ ಇತ್ಯಾದಿಗಳನ್ನು ತೆಗೆದುಕೊಳ್ಳಬಹುದು. ಆದರೆ ಅದಕ್ಕಿಂತ ಹೆಚ್ಚಾಗಿ ಯಾವುದೇ ರೀತಿಯ ಲಂಚವನ್ನು ಪಡೆಯುವುದಾಗಲಿ, ಸಾರ್ವಜನಿಕರಿಂದ ಹಣವನ್ನು ವಸೂಲಿ ಮಾಡುವುದಾಗಲಿ ಮುಂತಾದ ಕೆಲಸಗಳನ್ನು ಮಾಡದೆ ಸಮಾಜ ಸೇವೆ ಎಂದು ಪಕ್ಷದ ಕೆಲಸಗಳನ್ನು ಮಾಡಬೇಕು. ಒಂದು ಪಕ್ಷದ ಕಾರ್ಯಕರ್ತರಾದ ಮೇಲೆ ಆ ಪಕ್ಷದ ಇನ್ನೊಂದು ಕಾರ್ಯಕರ್ತರ ವಿರುದ್ಧ ಅಥವಾ ಅದೇ ಪಕ್ಷದ ನಾಯಕರ ವಿರುದ್ಧ ಯಾವುದೇ ಕಾರಣಕ್ಕೂ ಟೀಕೆ ಮಾಡಬಾರದು, ವಿಮರ್ಶೆ ಮಾಡಬಾರದು. ಯಾವಾಗಲೂ ಪಕ್ಷದ ಒಳಿತಿಗಾಗಿಯೇ ಚಿಂತಿಸಬೇಕು. ಪಕ್ಷದ ವಿರುದ್ಧವಾಗಿ ಮಾತನಾಡಬಾರದು. ಯಾವುದೇ ಕಾರಣಕ್ಕೂ ತಾನು ಇರುವ ಪಕ್ಷವನ್ನು ಬಿಟ್ಟುಕೊಡಬಾರದು.
ಕಾರ್ಯಕರ್ತರು ವ್ಯಕ್ತಿಗಿಂತ ಪಕ್ಷ ಮೊದಲು, ಪಕ್ಷಕ್ಕಿಂತ ದೇಶ ಮೊದಲು ಎನ್ನುವ ತತ್ವದಲ್ಲಿ ನಂಬಿಕೆಯನ್ನು ಹೊಂದಿರಬೇಕು. ಇದಲ್ಲದೆ ಒಬ್ಬನು ಒಂದು ಪಕ್ಷಕ್ಕೆ ಕಾರ್ಯಕರ್ತನಾಗಿ ಸೇರ್ಪಡೆಗೊಂಡ ನಂತರ ಇನ್ನೊಂದಿಷ್ಟು ಸದಸ್ಯರನ್ನು ಪಕ್ಷಕ್ಕೆ ಕಾರ್ಯಕರ್ತರಾಗಿ ಸೇರ್ಪಡೆಗೊಳ್ಳಲು ಸಹಾಯ ಮಾಡಬೇಕು. ಯಾವುದೇ ವ್ಯಕ್ತಿ ಒಂದು ಪಕ್ಷಕ್ಕೆ ಕಾರ್ಯಕರ್ತರಾಗಿ ಸೇರ್ಪಡೆಗೊಳ್ಳಲು ಇಚ್ಛೆ ಹೊಂದಿದ್ದಲ್ಲಿ ಅಂಥವರಿಗೆ ಕಾರ್ಯಕರ್ತರಾಗಲು ಸಲಹೆ, ಸೂಚನೆ, ಮಾರ್ಗದರ್ಶನಗಳನ್ನು ನೀಡಬೇಕು. ಕಾರ್ಯಕರ್ತರು ಒಗ್ಗೂಡಿ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ಒಬ್ಬ ಕಾರ್ಯಕರ್ತ ಇನ್ನೊಂದು ಕಾರ್ಯಕರ್ತನೊಂದಿಗೆ ಸ್ಪರ್ಧೆಗೆ ಬೀಳಬಾರದು. ನಾವೆಲ್ಲರೂ ಒಂದೇ ಪಕ್ಷದವರು, ಒಂದೇ ಪಕ್ಷದಲ್ಲಿ ಒಟ್ಟುಗೂಡಿ ಕೆಲಸ ಮಾಡಬೇಕು. ಪಕ್ಷದ ತತ್ವ ಸಿದ್ಧಾಂತ ವಿಚಾರಧಾರೆಗಳೇನಿದೆ ಅದನ್ನು ಪಾಲಿಸಬೇಕು ಮತ್ತು ನಮಗೆ ನೀಡಲಾದ ಗುರಿಯನ್ನು ತಲುಪಬೇಕು ಎನ್ನುವ ಇಚ್ಛೆಯನ್ನು ಹೊಂದಿರಬೇಕು. ಕಾರ್ಯಕರ್ತರು ಪಕ್ಷಕ್ಕೆ ನಿಷ್ಠೆಯಿಂದ ಇರಬೇಕು. ತನ್ನ ಪಕ್ಷವನ್ನು ತಾಯಿಯಂತೆ ಪ್ರೀತಿಸಿ ಗೌರವಿಸುವ ಮನೋಭಾವವನ್ನು ಹೊಂದಿರಬೇಕು. ಪಕ್ಷಕ್ಕಾಗಿ ಯಾವುದೇ ರೀತಿಯ ಸೇವೆ ಮಾಡುವ, ತ್ಯಾಗ ಮಾಡುವ ಮನೋಭಾವವನ್ನು ಅವರು ಹೊಂದಿರಬೇಕು. ಯಾವುದೇ ಕಾರಣಕ್ಕಾಗಿಯಾದರೂ ಪಕ್ಷದ ವಿರೋಧಿಗಳೊಂದಿಗೆ ಕೈ ಜೋಡಿಸಬಾರದು ಮತ್ತು ಪಕ್ಷ ವಿರೋಧಿ ಚಟುವಟಿಕೆಗಳನ್ನು ಮಾಡಬಾರದು. ಕಾರ್ಯಕರ್ತರು ಶಿಸ್ತಿನಿಂದ ಇರಬೇಕು. ಅವರ ವ್ಯಕ್ತಿತ್ವ ಇನ್ನೊಬ್ಬರಿಗೆ ಮಾದರಿಯಾಗುವಂತೆ ಇರಬೇಕು. ಯಾವುದೇ ರೀತಿ ಅಸಭ್ಯವಾಗಿ ವರ್ತಿಸುವುದಾಗಲಿ ಅಥವಾ ಇನ್ನೊಬ್ಬರನ್ನು ಟೀಕೆ ಮಾಡುವುದಾಗಲಿ, ನಿಂದನೆ ಮಾಡುವುದಾಗಲಿ ಮಾಡಬಾರದು. ಕಾರ್ಯಕರ್ತರು ವಿರೋಧ ಪಕ್ಷದವರು ಆಯಾ ಸಮಾಜಗಳ, ಜಾತಿ, ವರ್ಗಗಳ ವಿಷಯವನ್ನು ಕೆದಕುವಾಗ ಯಾವುದೇ ರೀತಿಯ ಘರ್ಷಣೆಗೆ, ಅಶಾಂತಿಗೆ ಅವಕಾಶ ನೀಡದೆ ಜಾಗೃತಿಯಿಂದ ನಡೆದುಕೊಳ್ಳಬೇಕು. ಚುನಾವಣೆಗಳು ಇರಲಿ ಇಲ್ಲದಿರಲಿ ಸದಾ ಜಾಗೃತರಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿರಬೇಕು. ಅನೇಕ ಪಕ್ಷಗಳು ಯುದ್ಧಕಾಲೇ ಶಸ್ತ್ರಾಭ್ಯಾಸ ಎನ್ನುವಂತೆ ಚುನಾವಣೆಗಳು ಎದುರಾದಾಗ ಮಾತ್ರ ಕ್ರಿಯಾಶೀಲವಾಗಿ ನಂತರ ಮತ್ತೆ ನಿಷ್ಕ್ರಿಯರಾಗಿ ಬಿಡುತ್ತವೆ. ಆದರೆ ಪಕ್ಷ ಕಟ್ಟುವುದು ನಿರಂತರವಾದ ಹಾಗೂ ದೀರ್ಘಕಾಲಿಕ ಯೋಜನೆ ಮತ್ತು ಅದೊಂದು ಸಾಕಷ್ಟು ಸಮಯ ತೆಗೆದುಕೊಳ್ಳುವ ಕೆಲಸ. ಆದ್ದರಿಂದ ಅದು ನಿರಂತರವಾಗಿ ಪ್ರಗತಿಯಲ್ಲಿರಬೇಕು. ಆದ್ದರಿಂದ ಕಾರ್ಯಕರ್ತರು ಯಾವಾಗಲೂ ನಿರಂತರವಾಗಿ ಕ್ರಿಯಾಶೀಲತೆಯಿಂದ ಇರಬೇಕು. ಕಾರ್ಯಕರ್ತರು ನಿರಂತರವಾಗಿ ಜನರೊಂದಿಗೆ ಸಂಪರ್ಕವನ್ನಿಟ್ಟುಕೊಂಡು ಅಲ್ಲಿನ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತಾ ಅವರಿಗೆ ಸಾಧ್ಯವಾದಷ್ಟು ಸಹಾಯ ಹಸ್ತವನ್ನು ಚಾಚಬೇಕು. ಕಾರ್ಯಕರ್ತರು ಉತ್ತಮವಾಗಿ ಕಾರ್ಯನಿರ್ವಹಿಸಿದಾಗ ಮಾತ್ರ ಒಂದು ಪಕ್ಷ ಬೆಳೆಯಲು ಸಾಧ್ಯ. ಹಾಗಾಗಿ ಬೆಳವಣಿಗೆಯಲ್ಲಿ ಒಂದು ಪಕ್ಷವು ಅಧಿಕಾರಕ್ಕೆ ಬರುವುದರಲ್ಲಿ ಕಾರ್ಯಕರ್ತರ ಪಾತ್ರ ಮಹತ್ತರವಾದುದು ಎಂದು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಕಾರ್ಯಕರ್ತರು ಕಾರ್ಯನಿರ್ವಹಿಸಬೇಕು.